ವಾಹನ ಪಲ್ಟಿ, ಮೂವತ್ತೆರಡು ಕಾರ್ಮಿಕರಿಗೆ ಗಾಯಗಳಾಗಿದೆ. ಕೆಲಸಕ್ಕಾಗಿ ಹೊರಟಿದ್ದ ಮೂವತ್ತೆರಡು ಜನ ಕೂಲಿ ಕಾರ್ಮಿಕರಿವರು. ಅಥಣಿ ತಾಲೂಕಿನ ಯಂಕಚ್ಚಿ ಗ್ರಾಮದ ಬಳಿ ನಡೆದಿರುವಂತಹ ಘಟನೆ ಇದು. ಪಲ್ಟಿ ಆಗಿಬಿಟ್ಟಿದೆ. ಮೂವತ್ತೆರಡು ಜನ ಇದ್ದರು ಅಲ್ಲಿ. ಗೂಡ್ಸ್ನಲ್ಲಿ ಗೂಡ್ಸ್ ವಾಹನದಲ್ಲಿ ಹೋಗ್ತಾ ಇದ್ರು. ಆ ಟೈಮ್ನಲ್ಲಿ ಆಗಿರುವಂತಹ ಅವಘಡ ಇದು. ಅಥಣಿ ತಾಲೂಕಿನಲ್ಲಿ ಬರುತ್ತೆ ಈ ಗ್ರಾಮ, ಯಂಕಚ್ಚಿ ಗ್ರಾಮ. ಕಾರ್ಮಿಕರನ್ನ ಸಾಗಿಸುತ್ತಿದ್ದ ಗೂಡ್ಸ್ ವಾಹನ ಪಲ್ಟಿಯಾಗಿದೆ. ವಾಹನದ ಟೈರ್ ಬ್ಲಾಸ್ಟ್ ಆಗಿದೆ. ಆಗ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಗಾಯಾಳುಗಳಿಗೆ ಅಥಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ನೋಡ್ತಾ ಇದ್ದೀವಿ ಆ ಟ್ರಕ್ಕನ್ನು. ಮೂವತ್ತೆರಡು ಜನ ಕುಂದಿರಿಸುವಂಥದ್ದು ಅಲ್ವೇ ಅಲ್ಲ ಟ್ರಕ್ ಅದು, ಅಂದರೆ ಆ ಗೂಡ್ಸ್ ವಾಹನ. ಹದಿನೈದರಿಂದ ಇಪ್ಪತ್ತು ಜನ ಅಬ್ಬಬ್ಬ ಅಂದರೂ ಕೂಡ, ಆದರೆ ಮೂವತ್ತೆರಡು ಜನನ ಆತ ಕೂರಿಸಿದ್ದ. ಇವೇನೋ ಪ್ಯಾಸೆಂಜರ್ ಹಾಕಿ ಓಡಾಡಿಸುವಂಥ ಗಾಡಿ ಅಲ್ಲ ಅವು. ಆದರೂ ಆ ಕಡೆ ಕಾರ್ಮಿಕರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೂಲಿ ಕೆಲಸ ಕರ್ಕೊಂಡು ಹೋಗೋಕೆ ಬಳಕೆ ಮಾಡ್ತಾರೆ. ಆದರೆ ಅವನು ಅಲ್ಲಿ ಒಂದು ತಪ್ಪಂತೂ ಕೂಡ ಹೇಳೋಕ್ಕಾಗೋದಿಲ್ಲ. ಟೈರ್ ಬ್ಲಾಸ್ಟ್ ಆಯ್ತಂತೆ, ಹಾಗಾಗಿ ಅದು ಏಕಾಏಕಿ ಪಲ್ಟೆ ಆಗಿಬಿಟ್ಟಿದೆ. ಇನ್ನು ಗಾಯಾಳುಗಳನ್ನು ವಿಚಾರಿಸಲಿಕ್ಕೆ ಅವ್ರ ಸಂಬಂಧಿಕರು ಕೂಡ ದೌಡಾಯಿಸಿದ್ರು. ಬಹುತೇಕವಾಗಿ ಹೆಣ್ಣು ಮಕ್ಕಳು ಜಾಸ್ತಿ ಇದರಲ್ಲಿ. ಎಲ್ಲ ದಿನಗೂಲಿ ನೌಕರರು, ದಿನದ ದುಡಿಮೆ ನಮ್ಗೆ ಬದುಕ್ತಾ ಇದ್ರು. ಈಗ ತಲೆಗೆ ಕೆಲವೊಬ್ಬರಿಗೆ ಪೆಟ್ಟಾಗಿದೆ, ಕೆಲವೊಬ್ಬರಿಗೆ ಕೈಕಾಲು ಗಾಯ ಆಗಿದೆ, ಇನ್ನು ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಕಂಡು ಬಂತು.